ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವ ಇದು ಬಂದು ಬ್ಲಾಗು ಶುಕ್ರವಾರ ಈವ್ನಿಂಗು ಸಂಜೆ ಒಂದು five thirty six o'clock around. ಮಧ್ಯಾಹ್ನ ಏನು ಊಟ ಮಾಡಿಲ್ಲ ಅಂತ ಹಾಗೆ ಬಜ್ಜಿ ತಿನ್ನೋಣ ಅಂತ ಬಂದ್ವಿ. ಬಿಸಿ ಬಿಸಿಯಾಗಿ ಬಾಳೆಕಾಯಿ ಬಜ್ಜಿ ಕೂಡ ರೆಡಿ ಇತ್ತು ಹೋಟೆಲಲ್ಲಿ. ಅದಾದಮೇಲೆ ಟೀ ಕುಡಿಯೋಣ ಅಂತ ನಿಂತ್ಕೊಂಡ್ವಿ. ಅಲ್ಲೇ ಆ ಮಳೆ ಬೇರೆ ಬರ್ತಾನೆ ಇತ್ತು, ಸ್ವಲ್ಪ ಮಳೆ ಬರ್ತಾಯಿತ್ತು. ಹಾಗೆ ವೀಡಿಯೋ ಕೂಡ ಮಾಡ್ತಾಯಿದ್ದೆ. ನನಗೆ ಈ ವಿಡಿಯೋ ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು, ಈ ಥರ ಟೀ ಎಲ್ಲ ಮಾಡೋದು, ವೀಡಿಯೋ ಎಲ್ಲ ಅಂದರೆ ಆಚೆಗಡೆ ಹೊರಗಡೆ ಎಲ್ಲ ವೀಡಿಯೋ ಮಾಡ್ತಾಯಿದ್ದು ಫಸ್ಟ್ ಟೈಮು. ಸ್ವಲ್ಪ ನರ್ವಸ್ ಆಯಿತು, ಬಟ್ ಪರವಾಗಿಲ್ಲ, ಮುಂದೆ ಹೋಗ್ತಾ ಸರೋಗುತ್ತೆ. ಹಾಗೆ ಅಂಕಲ್ ಟೀ ಕೂಡ ಕೊಟ್ಟರು. ಟೀ ಕುಡಿದ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಅರೌಂಡ್ ಇವಾಗ ಒಂದು ಸಿಕ್ಸ್ ತರ್ಟಿ ಆಗಿರುತ್ತೆ. ಹಾಗೆ ಹೋಗ್ತಾ ಹೋಗ್ತಾ ಸಂಜೆ ಕೂಡ ಆಯಿತು. ಮಳೆ ಬೇರೆ ಸಿಕ್ಕಾಪಟ್ಟೆ ಮಳೆ ಗೈಸ್, ಹೆವಿ ಮಳೆ ಮಾತ್ರ, ಸಖತ್ತಾಗಿ ಮಳೆ ಬಂತು ಮಾತ್ರ ನಿನ್ನೆ. ಹಾಗೆ ಹೋದ್ವಿ ನಾವು. ಓಕೆ ಫ್ರೆಂಡ್ಸ್, ಇವಾಗ ವೀಡಿಯೋ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸ್ಯಾಟರ್ಡೆ ಆಯಿತು, ಸಿಕ್ಸ್ ತರ್ಟಿ ಆಯ್ತಾ ಬಂತು. ಹಾಗೆ ನಿಮ್ಮೆಲ್ಲರದು ಕಾಫಿ ಆಯಿತಾ? ಸೊ ನಂದು ಕೂಡ ಇನ್ನೂ ಆಗಿಲ್ಲ, ಇವಾಗ ಕುಡಿಬೇಕು ಕಾಫಿ. ಇದೇ ಬ್ಲಾಗಲ್ಲಿ ಕೈಮಾ ಸಾಂಬಾರ ರೆಸಿಪಿನ ಆ್ಯಡ್ ಮಾಡ್ತೀನಿ. ಸೊ ರೆಸಿಪಿನ ನೋಡ್ಕೊಳ್ಳಿ. ಹಾಗೆ ನೀವು ಕೂಡ ಟ್ರೈ ಮಾಡಿದ ಮೇಲೆ ನನಗೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಈಗ ರೆಸಿಪಿನ ನೋಡ್ಕೊಂಬನ್ನಿ.
ಹಲೋ ಫ್ರೆಂಡ್ಸ್, ಇಲ್ಲಿ ಕೈಮಾ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಮತ್ತು ಸಿಂಪಲ್ಲು ಕೂಡ. ಇದಕ್ಕೆ ಮುದ್ದೆ, ರೈಸ್, ಚಪಾತಿ ಎಲ್ಲದೂ ಕೂಡ ಸೆಟ್ ಆಗುತ್ತೆ. ಈಗ ಇದಕ್ಕೆ ಏನೇನು ಬೇಕಂತ ಬನ್ನಿ ನೋಡ್ಕೊಳ್ಳೋಣ. ಇದಕ್ಕೆ ನಾನು ಈರುಳ್ಳಿ ತೊಗೊಂಡಿದ್ದೀನಿ ಒಂದು ಮೂರು ಅಷ್ಟು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ. ಇದೆಲ್ಲ ನಮಗೆ ಸಾಂಬಾರು ರುಬ್ಬೋದಕ್ಕೆ. ಅದ್ರ ಜೊತೆಗೆ ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಅರಿಶಿನ ಇದು ಬೇಕಾಗುತ್ತೆ. ಮತ್ತು ಉಪ್ಪು ಕೂಡ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಕೈಮಾ ರುಬ್ಬೋದಕ್ಕೆ ಇಲ್ಲಿ ಹುರುಗಡಲೆ ಸ್ವಲ್ಪ ಸಾಕು, ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಮೆಣಸು. ಇದು ನಮ್ಮ ಕೈಮಾ ಉಂಡೆಗೆ ಮಸಾಲೆ. ಈಗ ಇದಕ್ಕೆಲ್ಲ ಹಾಕೋಣ. ಹುರುಗಡಲೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮೆಣಸು ಇದೆಲ್ಲ ರುಬ್ಕೊಳ್ಳೋಕ್ಕೆ ಹಾಕೊಳ್ಳೋಣ. ನೀರು ಹಾಕಬೇಡಿ, ಹಾಕ್ಕೊಂಡ್ರೆ ಒಂದು ಎರಡು ಒಂದು ಮೂರು ಸ್ವಲ್ಪ ಹಾಕ್ಕೊಳ್ಳಿ ಡ್ರಾಪ್ಸು, ಜಾಸ್ತಿ ಬೇಡ. ರುಬ್ಕೊಬೇಕು. ಇದು ರುಬ್ಬಾದ್ಮೇಲೆ ನೋಡಿ ಈ ಥರ ಇರಬೇಕು, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬಾರ್ದು. ಈಗ ಇದು ಸಾಂಬಾರಿಗೆ ಮಸಾಲೆ ಹಾಕ್ಕೊಳ್ಳೋಣ. ಈಗ ನಾವು ಅವಾಗೇ ತೋರಿಸ್ನಲ್ಲ, ಇದೆಲ್ಲ ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಈರುಳ್ಳಿ, ಮೆಣಸು, ಜೀ ಶುಂಠಿ ಅದೆಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ. ಇಲ್ಲಿ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು. ಇದು ಕೈಮಾ ಉಂಡೆಗೆ ಕಲಸೋದಿಕ್ಕೆ, ಓಕೆನಾ. ಈಗ ಕೈಮಾ ತೊಗೊಂಡಿದ್ದೀನಿ. ಇದ್ರ ಜೊತೆ ನಾವು ಆವಾಗಲೇ ರುಬ್ಕೊಂಡಿದ್ದೀವಿ ಈ ಮಸಾಲೆ ಮತ್ತು ಇನ್ನೊಂದು ಮಸಾಲೆ ಎರಡು ಹಾಕಿ ಮಿಕ್ಸಿನಲ್ಲಿ ಕೈಮಾ ಜೊತೆ ರುಬ್ಕೊಬೇಕು. ಒಂದು ಎರಡು ರೌಂಡ್ ಸಾಕು ಕೈಮಾ ರುಬ್ಬೋದಕ್ಕೆ, ಜಾಸ್ತಿ ರುಬ್ಬಬೇಡಿ.
ರುಬ್ಕೊಂಡ್ಮೇಲೆ ಈ ಥರ ಉಪ್ಪು ಹಾಕ್ಬಿಟ್ಟು ನೀವು ಚೆನ್ನಾಗಿ ಕಲಸಿ. ಕೈಮಾ ಉಂಡೆ ನಿಮಗೆ ಒಡೆಯುತ್ತೆ ಅಂದರೆ ಮೊಟ್ಟೆ ಹಾಕ್ಕೊಂಡು ಕೂಡ ಕಲಿಸ್ಕೊಬೋದು. ಈಗ ಬಾಣಲೆಯಲ್ಲಿ ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ನಾವು ರುಬ್ಬಿದಂಥ ಮಸಾಲೆ ಹಾಕಿ, ಉಪ್ಪು ಸ್ಕಿಪ್ ಆಗಿದೆ, ಸೊ ಸಾಲ್ಟ್ ಹಾಕಿ ನೀವು ಇದಕ್ಕೆ ನೀರು ಹಾಕಬೇಕು. ನೀರು ಅಡ್ಜಸ್ಟೇಬಲ್ ಮಾಡ್ಕೊಳ್ಳಿ. ಸೊ ತಣ್ಣಗಾದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಸ್ವಲ್ಪ ನೀರಿರಲಿ. ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಈಗ ಕೈಮಾಗೆ ಮಸಾಲೆ ಎಲ್ಲ ರುಬ್ಕೊಂಡಿದ್ವಲ್ಲ, ಅದ್ರ ಜೊತೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಉಂಡೆ ಕಟ್ಬಿಟ್ಟು ಕುದಿಯೋ ಸಾಂಬಾರಿಗೆ ಹಾಕಬೇಕು. ಕೈಮಾ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹಾಕಿ ಸಾಂಬಾರಿಗೆ ಹಾಕಿ ಉಪ್ಪು ಖಾರ ಟೇಸ್ಟ್ ಆಮೇಲೆ ನೋಡಿದ್ಮೇಲೆ ನೀವು ಅಡ್ಜಸ್ಟಬಲ್ ಮಾಡ್ಕೊಬೋದು. ಸೊ ದಯವಿಟ್ಟು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಈ video ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you, like ಮಾಡಿ ಹಾಗೆ.
Thank you.